ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೋ ಊರಕ್ಕನ ಗಾಳಿಯು ಬೀಸುತ್ತಿದೆ. ಸೂರ್ಯನ ಬಿಂಬಕ್ಕೆ ಕಾಜಿಯ ಗಾಳಿಯು ಮೂಗಿಗೆ ಬಡಿದು ಹೋಗುತ್ತಿದೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ ಹೋ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಚಾರ್ಗೆ ಹೋಗ್ಬಿಟ್ಟೈತೆ ಹೋ ಇವಂದಕ್ಕೆ, ಚಾರ್ಗೆ ಹೋಗ್ಬಿಟ್ಟೈತೆ. ಕಾನ ಪೀನ ತರ್ತಾ ಇಲ್ಲ ನಮ್ದಕ್ಕೆ, ಗೀತ ಗೀತ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ಹೋ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಮಜಾ ಐತಿ ಭದ್ರಾವತಿ ಹುಡುಗಿ, ಪೌಡರ್ ಹಚ್ಚಾಳ ಏನ ನೈಸ. ಮಜಾ ಐತಿ ಭದ್ರಾವತಿ ಹುಡುಗಿ, ಏನ ನೈಸ. ನನಗಿಂತ ಲವ್ ಐತಿ ಅವಳಕ್ಕಿಂತ ನನಗೈತೆ, ನನಗೆಲ್ಲ ಜೀವಂತ ಅನಾಥ. ಏ
ಹೋನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ತಾಂಬೋಸ ತಾಂಬೋಸ ಕರಿಮಣಿ ಮಾಲೀಕ ತಾಂಬೋಸ, ತಾಂಬೋಸ ತಾಂಬೋಸ ಕರಿಮಣಿ ಮಾಲೀಕ ತಾಂಬೋಸ.
ಕರಿಮಣಿ ಮಾಲೀಕ ರಾಬರ್ಟ್ ರಾಜ,
ಏ ಕರಿಮಣಿ ಮಾಲೀಕ ಯಾವತ್ತಿದ್ರು ತಾಂಬೋಸ.
ರಾಬರ್ಟ್ ರಾಜ, ರಾಬರ್ಟ್ ರಾಜ, ರಾಬರ್ಟ್ ರಾಜ, ಕರಿಮಣಿ ಮಾಲೀಕ ರಾಬರ್ಟ್ ರಾಜ.
ಏ ಸಾಬಣ್ಣ, ಅಲ್ಲಲ್ಲೇ ನಮ್ಮ ನಳದಾಗ ನೀರು ಬರ್ತಲ್ಲೇ ಮೂರು ದಿನ ಆಯ್ತು. ಇದಕ್ಕೋದ್ರು ನಮಗೆ ತೊಳ್ಕೊಳಂಗಿಲ್ಲ, ಬರೀ ಪೇಪರ್ನಾಗ ಒರ್ಸ್ಕೊಂಡು ಬಂದೀನಿ. ಏನು ಮಾಡಂಗೈತೋ ಮರ್ರೆ, ನೀರಿಲ್ಲ. ಮತ್ತಂಗಂತ ಬ್ಯಾರ್ಯಾರ ಮುಂದೆ ಹೇಳಕ್ ಹೋಗ್ಬಿಡ್ರಿ ನೀವು.
ಹಾಗಾದ್ರೆ ನೀವು ಒಂದು ಕೆಲಸ ಮಾಡ್ಬೇಕಿತ್ತ.
ಏ ನೀ ಕನ್ನಡದಾಗ ನಿಮ್ ಮಾತಾಡ್ ಮಾತಾಡಲೇ.
ನಾವು ಹೇಳಕತ್ತೀವಿ ಕೇಳ, ನಮ್ದಕ್ಕೆ ಭಾಷೆಲಿ ಹೇಳ್ತೀವಿ, ಕರೆಕ್ಟಾಗಿ ಕೇಳ.
ಹಾ
ಇವಕ್ಕೆಲ್ಲ ಒಬ್ಬ ನಮ್ಮ ಊರಾಗ ಒಬ್ಬ ಇದ್ದಾನ ಫೇಮಸ್ ವ್ಯಕ್ತಿ. ನೀನು ಅದೇನೋ ಹೇಳಿದ್ಯಲ್ಲ ಅವಾಗ, ಅದು ನೀರು ಬಂದಿಲ್ಲ ಏನೋ ಯಾವುದೋ ಪೇಪರಲ್ಲಿ ತೊಳ್ಕೊಂಡೆ ಅಂತ.
ಹಾ ತೊಳ್ಕಣದಲ್ಲೇ ಹಿಂಗ ತಿಕ್ಕೊಂಡು ಬಂದೀನಿ ಆಟ.
ಹಾ, ತಿಕ್ಕೊಂಡು ಬಂದೆ ಅಡಿಲ್ಲ. ಅದಕ್ಕೊಂದು ಫೇಮಸ್ ನಮ್ಮ ಊರಲ್ಲಿ ಒಬ್ಬ ಇದ್ದಾನ.
ಆ ಯಾರವ?
ಯಾವುದೇ ಇಲೆಕ್ಷನ್ ಬರಲಿ, ಕಾಂಗ್ರೆಸ್ ಬದಿಗೆ ಹೋಗಿ ಒಂದ್ ಸಾವಿರ ತಗೊಂಡು ಬಿಜೆಪಿ ಬದಿ ಬಂದ್ಕೊಂಡು ನೂರು ರೂಪಾಯಿ ತಗೊಳ್ತಾ.
ಹಾ ಅಬ್ಬಬ್ಬ ಅಬ್ಬಬ್ಬ.
ಎಲ್ಲೇ ನಾಟಕ ಆಗಲಿ, ಎಲ್ಲೇ ಒಂದು ಅಗ್ರಣ ಆಗಲಿ, ಕುಟ್ಕುಟಿ ಮಂಡ್ಯದಲ್ಲಿ ಮುಂದೆ ಬತ್ಯ ಅವನೇ ನಮ್ಮ ಆದೇಶ ತಡ್ಡಡಿಕಾರ.
ಹಾ ಎಲ್ಲಿದ ನಾವ ನಮ್ಮ ಭಾವ?
ಅವನು ಇಲ್ಲೇ ಎಲ್ಲೋ ಕೂತಿರ್ಬೇಕು, ಎಲ್ಲ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇರ್ಬೇಕು. ಆದ್ರೂ ಅವ್ನು ಮುಂದೆ ಬರುದಿಲ್ಲ ಈಗ. ಯಾಕಂದ್ರೆ ಹೇಳ, ಮೊದ್ಲೇ ಅವ್ನ ಮಾನ ಮರ್ಯಾದೆ ತೆಗೆದ್ಬಿಟ್ಟೆ ನೀನು.
ಯಾಕ
ತಿಕ್ಕೊಂಡು ಬಂದೆ ಅನ್ಕೊಂಡೆ, ತೊಳ್ಕೊ ಬಂದೆ, ಯಾರು ಬತ್ತಿದ ಮ್ಯಾಗ ಒಂದ್ ಲೀಟರ್ ನೀರು ತಕೊಂಡೆ.
ಏನ ಮಾಡಕೈತಿ? ಅಲ್ಲಲ್ಲಿ ಯಾವ ಮಾತಲ್ಲಿ ಮಾತಾಡಕತ್ತಿ ನೀ? ಸ್ವಚ್ಛವಾಗ ಒಂದಿಟ್ಟು ಬಿಡಿಸ್ತಾರ ಹೇಳಲ್ಲ.
ಬಿಡ್ಸಿಳು ಮತ್ತೊಬ್ಬ ಇವ, ಅವ ಮತ್ತು ಫೇಮಸ್, ಅವನ ಹೆಸರೇ ಬೇಡ.
ಹಾ, ಯಾರದ ಹೆಸರ ಬೇಡ
ಶೀ ಸಿಕ್ಸರ್ ರೂಪೇಶ್ ಸಿಕ್ಸರ್.
ಅಂದ್ರ ಬರ್ರಿ ಸಿಕ್ಸರ್ ಹಿಟ್ಟು ಏರ್ಸದ.
ಶೀ ಅವನು ಒಂದು ಜಾಗದಲ್ಲಿ ಫೋರ್ ಹೊಡೆದು ಬಿಟ್ಟದಲ್ಲ, ಪೂರ ಹೊಡೆದು ಸಿಕ್ಸೆ.
ಹಾ, ಬರ್ರಿ ಸಿಕ್ಸ.
ಅಡಿಕೆ ಗದ್ದೆ ಮೇಲೆ ಪೂರ ಧೂಳು ಮಾಡಿ ತೆಗೆದು ಹಾಕಿದ್ದಾನೆ ಅವನು. ಒಂದು ಗದ್ದೆ ಮೇಲೆ ಇಟ್ಟಿದ್ದಲ್ಲ ಅವನು, ಗೊತ್ತುಂಟಾ?
ಅವ ಎಲ್ಲರ ಹಿಡ್ಲಿ. ಅಲ್ಲ, ನೀನ್ ನೀರರ ಯಾವಾಗ ಬಿಡ್ತಿ ಹೇಳಲ್ಲ.
ನಾನ್ ನೀನು ಓಡಿಸೋದು ಯಾವಾಗ ಬಂದ್ ಮಾಡುತ್ತಾನ ನೀರು ಬಿಡುದಿಲ್ಲ.
ಹಾ, ಯಾಕ
ಯಾಕಂದ್ರೆ ನಮ್ಮ ನೀರು ಬರಗಾಲ. ಸಿದ್ದರಾಮಯ್ಯ ಅಣ್ಣ ಸರ್ಕಾರ ಇರಬೇಕಾದ್ರೆ ನೀರು ಬಿಡುಕಿಲ್ಲ ನಾವು.
ಅಂದ್ರ ಒಂದು ಹೋದ ಮೇಲಾರ ಬಿಡ್ತಿಲ್ಲೋ ಮರ್ರೆ.
ಹೋದ್ಮೇಲೆ ನೋಡುವ, ಟಿಶ್ಯೂ ಪೇಪರ್ ಪೂರ ಖಾಲಿ ಆದ ಬಿಡುವ.
ಅಂದ್ರ ನಮ್ಮದು ಟಿಶ್ಯೂ ಪೇಪರ್ ಅಲ್ಲಿವರೆಗೂ ನಾವ್ ಹಿಂಗ ಅನ್ಕೊಂಡ್ ಬರ್ತಿರೋದ.
ಈಗ ಪುತ್ತ ಟಿಶ್ಯೂ ಪೇಪರ್ ಸ್ಟಾಕ್ ಉಂಟು, ಪೇಪರ್ ರದ್ದಿ ಪೇಪರ್ ಪೂರ ಖಾಲಿ ಆಗ್ತಾ ಉಂಟಂತ ನ್ಯೂಸ್ ಬಂದಿದ್ದು.
ಏ ಸಾಬಣ್ಣ ನೋಡ, ನಮ್ಮ ನಳದಾಗ ನೀರಿಲ್ಲ. ನಮ್ಮಪ್ಪ ಇದಕ್ಕೂ ಕುಂತ ಅಂದ್ರ ಯವ್ವ ಮಗಳ ನೀರು ತಗೊಂಡ ಬಾರ್ರಿ ಅಂತ ಹರ್ಚ್ಕೊಂಡ್ ಕುಂತಾನ ನಮ್ಮಪ್ಪ ತಾಂಬೂಸ.
ಅವಂಗೊಂದು ಪೇಪರ್ ಕೊಡ್ಬೇಕಿತ್ತು.
ಏ ಅದಕ್ ಕುಂತಿಲ್ಲ ಪಾಪ, ಅವ ಕೂಳು ಉಣ್ಣಕತ್ತಾನ.
ಓ ಹಂಗ ಅಡ್ಡಿಲ್ಲ.
ಹ್ಮ್
ಯಾರಂದೆ ನಿಮ್ಮ ಅಪ್ಪನ ಹೆಸರು?
ತಾಂಬೂಸ.
ಪಕ್ಕ ಪಕ್ಕ ಥಾಮಸ್. ಅಡ್ಡಿಲ್ಲ. ಅಪ್ಪ ಯಾವಾಗತ್ತೇನೋ ಏನತ್ತೇನೋ ಗೊತ್ತಿಲ್ಲ.
ಅಪ್ಪ ಬರೋದನ್ನ ದಾರಿ ಕಾಯಕತ್ತೀನಿ, ಎಲ್ಲ ಮಕ್ಕಂತ ಏನದ ಪಾಪ.
ಯಾರ ಅಪ್ಪ ಬರೋಂಗಿಲ್ಲ, ನನ್ನ ಮಾತು ಮುಗಿಲ್ಲ ಇನ್ನು. ಯಾಕ ಯಾರ ಅಪ್ಪನ ಬೇಡ, ನಮ್ದು ಕೇಳೋದು ಕೇಳು.
ಅಂದ್ರ ಆಮ್ಯಾಗ ನಮ್ಮಪ್ಪನ್ ಕರ್ಸ್ತವನ. ಆ ಹೇಳಲ್ಲ.
ನಮ್ದಕ್ಕೆ ಈಗ ಎಂತ ಅಂದ್ರೆ, ನಿಮ್ದಕ್ಕೆ ಪೈಪಿಗೆ ನೀರು ಕರೆಕ್ಟ್ ಬೀಳ್ಬೇಕಾದ್ರೆ ನಿಮ್ದಕ್ಕೆ ಓಟ್ ಯಾವುದಕ್ಕೆ ಹಾಕ್ತೀವಿ?
ಹ, ಯಾವ್ದಕ್ ಹಾಕಬೇಕು ಅಂತ ಹೇಳು ಮರ್ರೆ, ಅಲ್ಲಿಗ ಹೊತ್ತು ಬಿಡ್ತೀನಿ ನಾನು.
ಟಿಶ್ಯೂ ಪೇಪರ್ಗೆ ಹಾಕ್ತಿರೋ, ನೀರು ಬಾಟ್ಲಿಗೆ ಹಾಕ್ತಿರೋ?
ಟಿಶ್ಯೂಗ
ಟಿಶ್ಯೂಗೆ ಹಂಗಾರೆ ಕಂಟಿನ್ಯೂ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನೀವು.
ಅಂದ್ರ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಾ?
ಮತ್ತೆ ಯಾರು ನೀರು ಬಿಡೋನೇ ನಾನು.
ನೀ ಏನ್ ನೀರ್ ಬಿಡೋನಲ್ಲ. ಹಾ,
ಎಲ್ಲ ಕಡೆ ನಲ್ಲಿ ನಿಮ್ದಲ್ಲಿ ನೋಡಿದ್ರೆ ಪೂರ
ನಿನ್ನ ನಲ್ಲಿನ ಮುಂದೆ ಬಂದ್ಬಿಟ್ಟೈತಪ್ಪ ಪಾಪ, ಅದರ ಎಲ್ಲ ಮಕ್ಕಂಡೈತೋ. ನಾವು ನೀರ್ ಹಿಡಿದುಕೊಂಡಿರೋ ಬರಂಗಿಲ್ಲ ಅದು. ಏ ಟ್ಯಾಂಕರ್ ದೊಡ್ಡದಿದ್ದಾಗ ಪಾಪ ಅದನ್ನ ಏನೋ ನೀ ಕೆಣಕಕ್ ಹೋಗ್ಬೇಡ.
ಓ ಎಲ್ಲೇ ಹೋಗ್ಲಿ. ಈ ನನ್ನ ಹೊಟ್ಟೆ, ಈ ನನ್ನ ಹೊಟ್ಟೆ ಅಂದ್ರೆ ಇದು ಗರ್ನಲ್. ಈ ನನ್ನ ಹೊಟ್ಟೆ ಮೇಲೆ ಕಣ್ಣಲ್ಲೂ ನಿಮ್ಗೆ
ನೀರಿನ ಟ್ಯಾಂಕರ್ ಆಗೈತ್ರಿ ಅವನವನದು.
ಹೇಳ್ತೀನಿ ಕೇಳ. ಈ ನನ್ನ ಹೊಟ್ಟೆ ಈ ಗರ್ನಲ್, ಈ ಗರ್ನಲ್ ನಿಂಗೆ ಕೊಚ್ಚುಕ್ ಮನ್ಸಿದ್ರೆ ಬುಡಕ್ ನೆಣಿ ತೆಗೋ ಕೊಡ್ತೆ,
ಹೇಳಲ್ಲ. ಶಿವ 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 ಶಿವ. ಏ ಅದೆಲ್ಲ ಬೇಡಲ್ಲಿ, ಹೆಂಗಿದ್ರ ಅದಪ್ಪ. ಎಂತ ತಗೊಂಡ್ಬರ್ತಿ?
ಬುಡಕ್ ನೆಣಿ ಕೊಚ್ಚು ಕೊಡ್ತೆ ಅಂದೆ.
ಬೇಡ ಸಬಣ.
ಸಾಕಾಯ್ತಾ?
ಸಾಕ.
ಒಂದ್ ವೇಳೆ ಇದು ನೀ ಕಚ್ಚಿದಾಗ ಹೊಡೆದಿರ್ಬೇಕು, ಆವಾಗ ಸೇಫ್ಟಿಗೋಸ್ಕರ ಒಂದು ಪಿಸ್ತೂಲ್ ಎರಡು ಬುಲೆಟ್ ಗುಡೌನಲ್ಲಿ ಕಂಡಿವ್ ನಾವು.
ಆ? ಒಂದು ಪಿಸ್ತೂಲು ಎರಡು ಬುಲೆಟ್. ನನಗೂ ಅದ್ರ ಮ್ಯಾಗ ಮನಸ್ಸು ಬಹಳ ಐತಲೆ.
ಅಬ್ಬಬ್ಬ ಹಂಗಾರೆ
ಯಾಕಂದ್ರ ಪಿಸ್ತೂಲ್ ಅದು ಯಾವಾಗ ಗನ್ನ ಹೆದ್ದೊಳತ ಹೇಳಕ್ ಬರಂಗಿಲ್ಲ.
ಏ ಬುಲೆಟ್ ಹಾಕಿದವ್ರ ಹೇಳುವುದಿಲ್ಲ, ಅದು ಎದ್ರು ಶೂಟ್ ಮಾಡೇ ಮಾಡ್ತೀವಿ.
ಅದನ್ನ ನಾ- ನಾವು ಅದು ಶೂಟ್ ಮಾಡಿಲ್ಲ ಅಂದ್ರೆ ನಾವು ಮಾಡ್ಕೊಳ್ಳೋರ.
ಗ್ರೇಟ್, ಹಂಗಾರೆ ನೀ ಮಾಡ್ಕೊಳಕ್ತಾರೆ ಅಂದ್ರೆ ನಾವು ಬಿಡೋಲ್ಲ ಮತ್ತೆ.
ಮತ್ ಯಾಕ ತಡ ಮಾಡ್ತೀಯಲ್ಲ, ಎತ್ತಿ ಕೊಡೋಣ ನಿನಗನ್ನ.
ಏ ಈಗ ಎತ್ ಕೊಟ್ರೆ ಇಲ್ಲಾರ ಓಡೋಗೋದು,
ಓಡಾದ್ರೆ ಎಡದ ಕಟ್ತೀನಿ ಹೇಳಲೆ.
ಒಳಬದಿ ಹೋದಾಗ ಕೊಡ್ತಿ ಕೈಯಲ್ಲಿ ಇಡ್ತ.
ಸಾಬಟ, ನಿನ್ನ ಬುಲೆಟ್ ಎಲ್ಲಿ ಹೋದ್ರು ನಾ ಹಿಂಗ ಎಳ್ಕೊಂಬರ್ತೀನ ನಿನ್ನ ಗನ್ನನ. ಶುರು ಮಾಡಲ್ಲ ಮತ್ತ.
ತಡಿ, ನಿಮ್ಮಪ್ಪ ತಿಂದ ಎಲ್ಲಿ ಸತ್ನ
ಏ, ನಮ್ಮಪ್ಪನ ಇವಾಗ್ಲ ಕರಿಬೇಡ ಪಾಪ, ಅದು ಎಲ್ಲರ ಮಕ್ಕಂಡಿರ್ತೈತ, ಆಮ್ಯಾಗ ತಂದ್ ಬರ್ತಿತ್ತಲ್ಲ.
ಆಯ್ತಂದ್ರೆ ಒಂದು ಎಬ್ಸ.
ಯಪ್ಪಸಲ್ಲ.